ರಾಜ್ಯದಲ್ಲೀಗ ಮತ್ತೆ ಚಿನ್ನದ ನಿಕ್ಷೇಪಗಳ ಅನ್ವೇಷಣೆ ಮಾಡ್ತಾರೆ ಅನ್ನುವಂತ ಒಂದು ವಿಷಯ ಮುನ್ನೆಲೆಗೆ ಬಂದಿದ್ದು, ಯಾವಾಗ ಯಾವಾಗ ಈ ಒಂದು ಚಿನ್ನದ ನಿಕ್ಷೇಪದ ಖನಿಜ ಎಲ್ಲೆಲ್ಲಿದೆ ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಬರುತ್ತೆ. ಆ ಸಂದರ್ಭದಲ್ಲಿ dharwad ತಾಲೂಕಿನ mangalagatti ಹೆಸರು ಕೂಡ ಬಂದೇ ಬರುತ್ತೆ. ಯಾಕಂದ್ರೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ವಿವಿಧ mining ಕಂಪನಿಗಳಿಂದ ಇಲ್ಲಿನ ಮಣ್ಣಿನ ಮಾದರಿಯನ್ನು ತೆಗೆದುಕೊಂಡು ಹೋಗಿ ತಪಾಸಣೆ ಮಾಡುವಂತ ಕೆಲಸಗಳು ನಡೆದಿದ್ದಾವೆ. ಆದ್ರೆ ಇವತ್ತಿನವರೆಗೆ ಕೂಡ ಇಲ್ಲಿ ಚಿನ್ನದ ಗಣಿಗಾರಿಕೆ ಆಗುತ್ವಾ, mangalagatti ಚಿನ್ನದ ಗಟ್ಟಿ ಆಗುತ್ವಾ ಇಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಕೂಡ ಇನ್ನೂ ನೀಡಿಲ್ಲ. ಈಗೇನು ವಿಷಯ ಚರ್ಚೆಗೆ ಬಂದಿದೆ, ಮತ್ತೆ ಈ ಗ್ರಾಮಸ್ಥರಲ್ಲಿ ಈಗ ಗೊಂದಲ ಮೂಡಿದೆ. ಹೀಗಾಗಿ ನಾವು ಗ್ರಾಮಸ್ಥರನ್ನೇ ಮಾತನಾಡ್ಸೋಣ, ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅನ್ನೋದು. ಏನ್ರಿ ಇದು ಚಿನ್ನದ ನಿಕ್ಷೇಪ ಐತೆ ಅನ್ನೋದು ಯಾವಾಗಿಂದ ಬಂತ, ಹೆಂಗೆ, ಏನ್ ಹಿನ್ನೆಲೆ?
ಸುಮಾರು ಇಪ್ಪತ್ತು ವರ್ಷಗಳಿಂದನೇ ಇದು ಚಿನ್ನದ ನಿಕ್ಷೇಪ ಐತಿ ಅಂತೇಳಿ ಎಲ್ಲರೂ ಚೆಕ್ ಮಾಡಕತ್ತಾರ. ಬಟ್ ಇನ್ನೂ ಯಾವುದೂ ಕ್ಲಿಯರಿಟಿ ಇಲ್ಲ. ಮತ್ತೀಗ ಈ ಸಲ ಮತ್ತೆ mangalagatti ಗ್ರಾಮ ತೊಗೊಂಡು ಮತ್ತೆ ಚೆಕ್ ಮಾಡಕತ್ತಾರ. ಮತ್ತು ಅದಕ್ಕೆ ರೈತರು ಕೆಲವು ಮಂದಿ ವಿರೋಧ ಐತಿ. ಉಳುವಂಥ ಭೂಮಿ ಹೋದ್ರೆ ರೈತರ ಜೀವನ ನಡೆಯೋದು ಕಷ್ಟ ಆಕತಿ. ಆದ್ದರಿಂದ ಸಾಧ್ಯವಾದಷ್ಟು ಉಳಿದ್ರೆ ಚಲೋ. ಮತ್ತು ಅದ ಅದನ್ನ ಮೀರಿ ಸರ್ಕಾರ ತಗೋತಂತ ಅದಕ್ಕೆ ಯೋಗ್ಯ ಬೆಲೆ ಕೊಟ್ಟರೆ ರೈತರು ಬಗ್ತಾರ ಅನ್ನೋದು ಒಂದು ಆಸೆ.
ಅಲ್ಲಿ ಹಿಂದೇನು ರಂಭಾಪುರಿ ಸ್ವಾಮಿಗಳು ಏನೋ ಒಂದು ಭವಿಷ್ಯವಾಣಿ ಹೇಳಿದ್ರಂತ, ಏನ್ರ ಅದು?
ಹಾಂ, ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಎಪ್ಪತ್ತೈದನೇ ಇಸ್ವ್ಯಾಗನ ನಮ್ಮ mangalagatti ಗ್ರಾಮಕ್ಕೆ rambhapuri jagadguru ಬಂದಿದ್ರು.
ಇಪ್ಪತ್ತೈದು
ಅವಾಗ ಊರಾಗ ಯಾವುದೇ ವ್ಯವಸ್ಥೆ ಇಲ್ಲ, ಲೈಟ್ ಇಲ್ಲ, ಕರೆಂಟ್ ಇಲ್ಲ. ಅಂಥದ್ರೊಳಗೆ ಅವ್ರಿಗೆ ಊರಾಗೆಲ್ಲ ಮೆರವಣಿಗೆ ಮಾಡಿ ಅವ್ರ ಮನಸ್ಸಿಗೆ ಬಹಳಷ್ಟು ಖುಷಿಯಾಗಿ ಒಂದು ಧರ್ಮ ಸಭೆಯಲ್ಲಿ ಇದು mangalagatti ಎಲ್ಲ ಮುಂದೆ ಒಂದಿನ ಬಂಗಾರ ಗಟ್ಟಿ ಆಕತ್ತಂತೆ ಅವ್ರ ಆಶೀರ್ವಾದ ಮಾಡಿದ್ರೆ ಅದೇ ರೀತಿ ಬಂಗಾರ ಸಿಕ್ಕತ್ತೆ ಅನ್ನೋದು ನಮ್ಮೆಲ್ಲರ ಅನಿಸಿಕೆ ಮತ್ತು ಆಸೆ ಆಗಿದೆ.
ಬಂಗಾರಗಡ್ಡೆ
ಹಿಂದೆ ಯಾವ ಯಾವ ಕಂಪ್ನಿಯವ್ರು ಬಂದು ಮಣ್ಣು ತೊಗೊಂಡ್ರೆ ಗೋಮಾಳದಷ್ಟ ತೊಗೊಂಡಿರ್ತಾರೆ, ರೈತರ ಜಮೀನು ತೊಗೊಂಡೋಗಿ
ಇಲ್ಲ, deccan gold mines ಏನೋ ಬಂದಿತ್ತು ರೀ. ಗೋಮಾಳ ಅಷ್ಟೇ ಮಾಡಿಲ್ಲ ರೀ, ಪ್ರೈವೇಟ್ ರೈತರ ಲ್ಯಾಂಡ್ ಒಳಗೂ ಡಿಗ್ ಮಾಡ್ಯಾರ ರೀ. ಅದು ಮಾದರಿಗಳು ತೊಗೊಂಡು ಹೋಗ್ಯಾರ ರೀ. ಸುಮಾರು ಅಲ್ಲಿ ರೈತರ ಜಮೀನೇ ಜಾಸ್ತಿ ಐತ್ರಿ, ಗೋಮಾಳಕ್ಕಿಂತ ರೈತರ ಜಮೀನು ಜಾಸ್ತಿ ಐತ್ರಿ. ಬಟ್ ಈಗ ಅವರಿಗೆ ಇವರು ತೋಟಗಾರಿಕೆ ಮಾಡ್ಬೇಕಂದ್ರೆ ಗಿಡ ಹಚ್ಬೇಕು, ಮಾವಿನ ಗಿಡ ಹಚ್ಬೇಕು, ಅದನ್ನ ಇದನ್ನು ಮಾಡ್ಬೇಕಂದ್ರೆ ಈ ಗಣಿಗಾರಿಕೆ ಮೇಲೆ ಮೇಲೆ ಇದು ಸದ್ದು ಕೇಳತೈತೆ ರೀ. ಹಿಂಗಾಗಿ ರೈತರಿಗೆ ಗಿಡ ಹಚ್ಬೇಕು ಬೇಡಪ್ಪು ಅಂತೇಳಿ ಅವ್ರು ಸ್ವಲ್ಪ ಆ, ಇದು ಹೆ- ಹೆದರಿಕೆ ಒಳಗೆ ಆತಂಕದೊಳಗೆ ಇದ್ದಾರೆ.
ಆತಂಕ.
ಅದಕ್ಕೆ ಸರ್ಕಾರದವ್ರು ಒಂದು ಸ್ಪಷ್ಟ ಸಂದೇಶ ಕೊಡಬೇಕು. ಇಲ್ಲಪ್ಪ ಇಲ್ಲಿ ಇಲ್ಲ ಅಂತಂದ್ರೆ ಅವರು ರೈತಕ್ಕೆ ಮಾಡ್ಕೊಂತ ಅವ್ರು ಗಿಡ ಹಚ್ಕೊಂತ ಅವ್ರು ಹೋಗ್ತಾರೋ, ಇಲ್ಲಪ್ಪ ಅಕ್ವೈರ್ ಮಾಡ್ಕೋತೀವಿ ಅಂತಂತಂದ್ರೆ ಗಣಿಗಾರಿಕೆ ಮಾಡ್ರಿ. ಊರ ಪ್ರಮುಖರು ಇರ್ತಾರೋ, ನಿಜನಗೌಡ ಅಂತಾರೋದು ಇರ್ತಾರೋ, ಮಾತಾಡಿಕೊಂಡು ಅದೇನು ಸರ್ಕಾರಿ ಯೋಜನೆ ಇರ್ತೈತಿ ಅವರು ಗಣಿಗಾರಿಕೆ ಮಾಡಿದ್ರೆ ರೈತರೇನು ಅಭ್ಯಂತರ ಅಲ್ರಿ.
ಈಗ ನಿಮ್ಮ ಊರಾಗಿದ್ದು ಕೃಷಿ ಬಿಟ್ಟು ಮತ್ತೇನು ಉದ್ಯೋಗ ಏನಿಲ್ಲ, ಕೃಷಿನೇ ಐತಿ. ಈಗ ಕೃಷಿ ಬಿಟ್ಟು ಮತ್ತೆ ಜಮೀನು ಹೋದ್ರೆ ಏನಂತ ಹೆಂಗ?
ಇಲ್ಲ, ಆಲ್ಮೋಸ್ಟ್ ಏಯ್ಟಿ ಫೈವ್ ಪರ್ಸೆಂಟ್ ಎಲ್ಲ ಕೃಷಿಕರು ಅದಾರ ಸರ್. ಏನೋ ಅಲ್ಲಿಗೆ ಇಲ್ಲಿ ಒಬ್ರು ಇಲ್ಲಿ ಒಬ್ರು ಜಾಬ್ ಮಾಡೋರು ಅದಾರ. ಅವರು ಕೂಡ ಭೂಮಿ ಇದ್ದವ್ರ ಭೂಮಿ ಇದ್ದವ್ರ ಮತ್ತು ಅನಿವಾರ್ಯವಾಗಿ ಅವ್ರಿಗೆ ಜಾಬ್ ಸಿಕ್ಕಿಂದ ಜಾಬ್ ಹೋದವ್ರು ಅದಾರ. ನಾವು ಸುಮಾರು ನಾ ಏಟ್ ತೋತಾ ಇದ್ದೆ ಸರ್. ಏಟ್ ತೋತಾ ಏಟ್ ತೋದಾಗಿಂದನೂ ಇಲ್ಲಿ ಗಣಿಗಾರಿಕೆ ಇದನ್ನು ನಡ್ಸತ್ತಾರೆ ಸರ್. ದಿನಾ ಮೂರು ನಾಲ್ಕು ಬೊಲೆರೋ ಬರುವು. ನಾವು ಸಣ್ಣವರಿದ್ದಾಗ ನಮಗೇನೋ ಕ್ಯೂರಿಯಾಸಿಟಿ ಬರುತ್ತೆ ಸರ್, ಅಲ್ಲಿ ಬಂದು ಏನೋ ಮಾಡತ್ತಾರ ಅಂತೇಳಿ. ಅಲ್ಲಿ ಹೋಗಿ ಅವರೆಲ್ಲ ಡ್ರಿಲ್ಲಿಂಗ್ ಮಾಡೋದು, ಅದೆಲ್ಲ ಮಣ್ಣು ಗಿರಣಿ ಹಿಟ್ಟು ಬೀಳ್ತೈತಲ್ಲ ಸರ್, ಹಂಗೆಲ್ಲ ತೊಗೋದು, ಮಾದರಿ ತೊಗೋದು, ಅದನ್ನೆಲ್ಲ ಮಾಡೋರು ಸರ್.
ಈಗ ಡ್ರಿಲ್ ಅಂದ್ರೆ ಈಗ ನಾರ್ಮಲ್ ಡ್ರಿಲ್ ಹೊಡಿತಿರ್ಕಿಲ್ಲ ಸರ್ ಅವರು, ಅದು ಹಿಂಗೆ ಒಪ್ಪಾರಿ ಡ್ರಿಲ್ ಹೊಡಿತಿದ್ರು. ಆಮೇಲೆ ಅದ್ರಾಗೆಲ್ಲ ಮಣ್ಣು ಬೀಳ್ತಿತ್ತು ಸರ್, ಹಿಟ್ಟು ಹಿಟ್ಟು ಬಿದ್ದಂಗೆ. ಅದನ್ನೆಲ್ಲ ನಾವು ಕ್ಯೂರಿಯಾಸಿಟಿಯಿಂದ ಸಣ್ಣವರಿದ್ದಾಗ ನೋಡಕ್ಕೆ ಹೋಗ್ತಿದ್ವಿ ಸರ್. ಅದನ್ನೆಲ್ಲ ಮಾದರಿ ತೊಗೊಂಡು ಹೋಗೋದು, ಅದನ್ನೊಂದು ಪ್ಯಾಕ್ ಮಾಡೋದು. ಆಮೇಲೆ ಸಣ್ಣ ಮಾದರಿ ಅದು ಆಯಾ ಮಾದರಿ ಟೈಪ್ ಅವ್ರು ಪ್ಯಾಕ್ ಮಾಡ್ಕೊಂಡು ಹೋಗ್ತಿದ್ರು ಸರ್. ಆಮೇಲೆ ದಿನ ಲ್ಯಾಪ್ಟಾಪ್ ತೊಗೊಂಡು ಚೆಕ್ ಮಾಡೋದು, ಮತ್ತು ರೈತರ ಭೂಮಿಯಾಗ ಯಾರು ಅವ್ರಿಗೆ ಎಲ್ಲಿ ಅನಿಸ್ತತಲ್ಲ, ಯಾವ ರೈತರ ಭೂಮಿಯಾಗ ಅಲ್ಲಿ ಇದನ್ನು ಮಾಡೋದು, ಅಲ್ಲೆಲ್ಲ ಕೌಲಿ ತೆಗೆದು ಅದನ್ನೆಲ್ಲ ಇದನ್ನು ಮಾಡೋದು ಎಲ್ಲ ಮಾಡಿ ಇದನ್ನು ಮಾಡ್ಕೊಂಡು ಹೋಗ್ಯಾರ ಸರ್.
ಅವಾಗಿಂದ ಈ ಆತಂಕ ಇದೆ.
ಹಾಂ, ಅವಾಗಿಂದ ಆತಂಕ ಐತೆ ಸರ. ಇದಕ್ಕೆ ದಯವಿಟ್ಟು ಏನು ಗೌರ್ಮೆಂಟ್ದವ್ರು ಏನೈತಿಲ್ಲ ಕ್ಲಿಯರಿಟಿ ಕೊಡ್ಬೇಕು ಸರ್. ಏನಾಗತ್ತಂದ್ರೆ ಈಗ ಹೆಸರು ಬಂದ್ಬಿಟ್ಟೈತೆ ಸರ್, ಮಂಗಳಗಟ್ಟಿಯಾಗ gold mining ಐತಿ ಅಂತೇಳಿ. ಏನು ಇದರಿಂದ ಏನು ಒಂದು ಡಿಸ್ಅಡ್ವಾಂಟೇಜ್ ಏನಾಗತ್ತಂದ್ರೆ ರಿಯಲ್ ಎಸ್ಟೇಟ್ಗಳೆಲ್ಲ ಗಾಳ ಹಾಕತ್ತಾವ ಸರ್. ಪಾಪ ಗೌರ್ಮೆಂಟ್ ಒಂದು ಕ್ಲಿಯರಿಟಿ ಕೊಡ್ತಂದ್ರೆ ರೈತರ ಭೂಮಿ ಉಳಿತೈತೆ ಸರ್. ಅಕಸ್ಮಾತ್ ಹೆಚ್ಚಿಗೆ ಬೆಲೆನೂ ಮಾರ್ಬೋದು ಗೌರ್ಮೆಂಟ್ ಒಂದು ಇದು ಆತಂದ್ರೆ. ಈಗ ರಿಯಲ್ ಎಸ್ಟೇಟ್ಗಳು ಅವ್ರು ಏನು ಹಿಡ್ದ ಎಲ್ಲ ಸೈಟ್ ಮಾಡಿ ಹೋಗೋದು ಬಿಡ್ತಾರೆ, ಫಲವತ್ತಾದ ಭೂಮಿ ಸರ್. ಈಗ ರೈತ ಅಲ್ಲಿ ಮಟ್ಟ ಅಲ್ಲಿವರೆಗೆ ಯಾರು ಅವ್ರು ಗೌರ್ಮೆಂಟ್ ಕ್ಲಿಯಾರಿಟಿ ಕೊಟ್ರೆ ಅವ್ರ ಮನೆಗೆ ಸ್ಟಾರ್ಟ್ ಮಾಡುವಾಗ ಅವರು ಉತ್ಪನ್ನ ತಗೊಂತಾನೆ ಸರ್ ಅದ್ರೊಳಗೆ. ಈಗ ಅವರು ಸೈಟ್ ಮಾಡಿ ಹೋಗಿ ಹೋಗ್ಬಿಟ್ರಂದ್ರೆ ಸರ್ ಅದು ಎಂದೋ ಏನೋ ಸರ್ ಸೇಲ್ ಆಗೋದು. ಹಿಂಗಾಗಿ ರೈತರ ಭೂಮಿ ಉಳಿಸ್ಬೇಕು ಅನ್ನೋದೊಂದು ನಮ್ದು ಆಸೆ ಐತೆ ಸರ್. ಮತ್ತು ಇದಕ್ಕೆ ಸರ್ಕಾರದವ್ರ ಒಂದು ಸ್ಪಷ್ಟವಾದ ಕ್ಲಿಯಾರಿಟಿ ಕೊಡ್ಬೇಕು ಸರ್, ಮಾಡ್ತೇವಿ ಅಥವಾ ಇಲ್ಲ ಅನ್ನೋದು.
ಈಗ ಏನಂದ್ರೆ ಮತ್ತೆ ಸುಮ್ಮನೆ ಅಂದ್ರೆ ಪದೇ ಪದೇ ಹಿಂಗ್ ಬರ್ತೈತೆ, ಒಂದು ಕ್ಲಿಯಾರಿಟಿ ಕೊಡ್ಬೇಕಂತ ಸರ್.
ಈಗ ಬಂಗಾರದ ನಿಕ್ಷೇಪ ಮಾಡೋದೇ ಕರೆ ಆದ್ರೆ, ಅವ್ರ ಫ್ಯಾಕ್ಟ್ರಿ ಹಾಕೋದೇ ಕರೆ ಆದ್ರೆ, ಸುಮಾರು ಈಗ ಅಲ್ಲಿ ಏನು ಮ್ಯಾಲ ಬಡ್ಡಿ ಐತಿ ಬಂಗಾರದ ಕಣಿವೆ ರೀ, ಮ್ಯಾಲ ಬಂಗಾರದ ಕಣಿವೆಯಿಂದ ಸರೌಂಡಿಂಗ್ ನಾಲ್ಕು ಕಿಲೋಮೀಟ್ರ್ ಅಂತ ಹೇಳಿದಾರೆ ಈಗ ಅವ್ರು. ಸುಮಾರು ನಾಲ್ಕು ಕಿಲೋಮೀಟ್ರಿಂದ ರೌಂಡ್ ಆದ್ರೆ ಈ mangalagatti ಗ್ರಾಮದ ಸೊಳ ಕೇಳ್ಬೇಕಾಗ್ತೈತಿ. ಯಾಕಂದ್ರೆ ಎಲ್ಲ ಬಡ ಜನರು ಅದಾರ, ಸ್ವಲ್ಪ ಮಧ್ಯಮ ವರ್ಗದವ್ರು ಅದಾರ, ಎಲ್ಲರೂ ಮನೆ ಕಟ್ಕೊಂಡಿದಾರೆ. ನಾಳೆ ಫ್ಯಾಕ್ಟ್ರಿ ಆತಂದ್ರೆ ಧೂಳು ಎದ್ದು ದ- ಭಯಂಕರ ವಾತಾವರಣ ಹದಗೆಟ್ರಿ, ಪೂರ ಹದಗೆಟ್ಟು ವಾತಾವರಣ ಕಲುಷಿತ ಆಗ್ತೈತಿ. ಅವಾಗ ಈ ಎಲ್ಲ ಊರ್ ಕಿತ್ತು ಬೇರೆ ಕಡೆ ಹೋಗಿ ಹಾಕೊಳ್ಳೋದಂದ್ರೆ ಭಾಳಷ್ಟು ಜನರಿಗೆ ತೊಂದರೆ ಆಕತಿ ಅನ್ನೋಂಥದ್ದು ಮೇನ್ ಪಾಯಿಂಟ್ ರೀ ಮೊದಲೇ.
ಹಾಂ,
ಮತ್ತು ಇಲ್ಲಿ ಫ್ಯಾಕ್ಟ್ರಿ ಹಾಕಿದ ಮ್ಯಾಗ ಮತ್ತು ಧೂಳು ಟ್ರಕ್ ಟ್ರಕ್ ಬಂದಾಗ ಎಲ್ಲ ವಾತಾವರಣ ಕೆಟ್ಟ ಬಿಡತ್ತೆ. ಇಲ್ಲಿ ಇರಾಕ ಬದುಕಲಿಕ್ಕೆ ಜೀವನ ಮಾಡ್ಲಿಕ್ಕೆ ಭಾಳಷ್ಟು ತೊಂದರೆ ಆಕತಿ.
ಅದಕ್ಕೆ ಮಾತ್ರ ಎಲ್ಲ ಗ್ರಾಮಸ್ಥರು ವಿರೋಧ ಐತಿ.
ಮತ್ತು ಏನೂ ಡೆವಲಪ್ಮೆಂಟು ಆಗೋಲ್ಲ ಇಲ್ಲಿ. ಒಂದು ಖನಿಜ ಕೊಟ್ಬಿಟ್ರೆ ಅಂದ್ರೆ ಇಲ್ಲಿ ಏನೂ ಡೆವಲಪ್ಮೆಂಟ್ ಆಗೋಲ್ಲ, ಇದ್ದು ಡೆವಲಪ್ಮೆಂಟು ಹಾರ್ಗೆಡ್ದು ಹೋಕತಿ. ಇಲ್ಲಿರ್ತಕ್ಕಂಥ ಜನರು ಬದುಕಲಿಕ್ಕೆ ಬಹಳಷ್ಟು ಕ ದುಷ್ಟಕರ ಕಷ್ಟಕರ ಆಕತ್ತೆ ಅಂತ ಒಂದು ಮಾತು.
ಅದಕ್ಕೂ ಒಂದು ಕ್ಲಿಯಾರಿಟಿ ಕೊಡ್ಬೇಕು.
ಇದು ಏನಂತಂದ್ರೆ mangalagatti ಗ್ರಾಮಸ್ಥರು ಹೇಳೋದು ಏನು ಚಿನ್ನದ ನಿಕ್ಷೇಪ ವಿಷಯ ಬಂದಾಗ ಮಾತ್ರ ಏನಂತ ನಮ್ಮ ಗ್ರಾಮದ ವಿಷಯ ಚರ್ಚೆಗೆ ಬರುತ್ತೆ. ಆದ್ರೆ ಯಾವುದೇ ರೀತಿ ಕ್ಲಿಯಾರಿಟಿಯನ್ನು ಇವತ್ತಿನವರು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಕೆಲವು ಆತಂಕ ಮತ್ತು ಗೊಂದಲದಲ್ಲಿ ನಾವು ದಿನ ದುಡುವಂತ ಕೆಲಸ ಆಗ್ತಾ ಇದೆ. ಅದ್ರ ಜೊತೆಗೆ ಭವಿಷ್ಯಕ್ಕೆ ಬೇಕಾಗುವಂತ ಬಹು ವರ್ಷಗಳ ಆದ ಆದಾಯ ಸಿಗುವಂತ ಒಂದು ಬೆಳೆಯನ್ನು ಕೂಡ ಬೆಳೆದಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹೀಗಾಗಿ ಸರ್ಕಾರ ಒಂದು ಸ್ಪಷ್ಟತೆ ಕೊಡಬೇಕು. ಅದ್ರ ಜೊತೆಗೆ ಇಲ್ಲಿರುವಂತ ಗ್ರಾಮಸ್ಥರ ಆರೋಗ್ಯ ಮತ್ತು ಜೀವನದ ಬಗ್ಗೆನೂ ಕೂಡ ಅಂತ ಸರ್ಕಾರ ಒಂದು ಕಾಳಜಿಯನ್ನು ವಹಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದು, ಸರ್ಕಾರದ ಮಟ್ಟದಲ್ಲಿ ಇನ್ನೂವರೆಗೆ ಕೂಡ ಯಾವುದೇ ರೀತಿ ಒಂದು ಸ್ಪಷ್ಟತೆ ಬರ್ತಲ್ಲ. ಆದ್ರೆ ಯಾವಾಗ ಯಾವ ಚಿನ್ನದ ನಿಕ್ಷೇಪದ ವಿಷಯಗಳು ಬರ್ತದೆ, ರಾಜ್ಯದಲ್ಲಿ ಚಿನ್ನದ ನಿಕ್ಷೇಪಕ್ಕೆ ಸಂಬಂಧಪಟ್ಟ ಅನ್ವೇಷಣೆ ನಡೆಸ್ತೀವಿ ಅನ್ನೋದನ್ನು ಮಾತ್ರ ಹೇಳ್ತಾ ಇದ್ದಾರೆ. ಹೀಗಾಗಿ ಒಂದು ಸ್ಪಷ್ಟತೆಯನ್ನು ಕೊಡಬೇಕು ಅನ್ನುವಂತ ಒಂದು ಮಾತುಗಳನ್ನ ಇಲ್ಲಿನ ಗ್ರಾಮಸ್ಥರು ಈಗ ಹೇಳ್ತಾ ಇದ್ದಾರೆ. D V Kamar, Republic Kannada, Dharwad. ರಾಜ್ಯದಲ್ಲೀಗ ಮತ್ತೆ ಚಿನ್ನದ ನಿಕ್ಷೇಪಗಳ ಅನ್ವೇಷಣೆ ಮಾಡ್ತಾರೆ ಅನ್ನುವಂತ ಒಂದು ವಿಷಯ ಮುನ್ನೆಲೆಗೆ ಬಂದಿದ್ದು, ಯಾವಾಗ ಯಾವಾಗ ಈ ಒಂದು ಚಿನ್ನದ ನಿಕ್ಷೇಪದ ಖನಿಜ ಎಲ್ಲೆಲ್ಲಿದೆ ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಬರುತ್ತೆ. ಆ ಸಂದರ್ಭದಲ್ಲಿ dharwad ತಾಲೂಕಿನ mangalagatti ಹೆಸರು ಕೂಡ ಬಂದೇ ಬರುತ್ತೆ. ಯಾಕಂದ್ರೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ವಿವಿಧ mining ಕಂಪನಿಗಳಿಂದ ಇಲ್ಲಿನ ಮಣ್ಣಿನ ಮಾದರಿಯನ್ನು ತೆಗೆದುಕೊಂಡು ಹೋಗಿ ತಪಾಸಣೆ ಮಾಡುವಂತ ಕೆಲಸಗಳು ನಡೆದಿದ್ದಾವೆ. ಆದ್ರೆ ಇವತ್ತಿನವರೆಗೆ ಕೂಡ ಇಲ್ಲಿ ಚಿನ್ನದ ಗಣಿಗಾರಿಕೆ ಆಗುತ್ವಾ, mangalagatti ಚಿನ್ನದ ಗಟ್ಟಿ ಆಗುತ್ವಾ ಇಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಕೂಡ ಇನ್ನೂ ನೀಡಿಲ್ಲ. ಈಗೇನು ವಿಷಯ ಚರ್ಚೆಗೆ ಬಂದಿದೆ, ಮತ್ತೆ ಈ ಗ್ರಾಮಸ್ಥರಲ್ಲಿ ಈಗ ಗೊಂದಲ ಮೂಡಿದೆ. ಹೀಗಾಗಿ ನಾವು ಗ್ರಾಮಸ್ಥರನ್ನೇ ಮಾತನಾಡ್ಸೋಣ, ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅನ್ನೋದು. ಏನ್ರಿ ಇದು ಚಿನ್ನದ ನಿಕ್ಷೇಪ ಐತಿ ಅನ್ನೋದು ಯಾವಾಗಿಂದ ಬಂತ, ಹೆಂಗೆ, ಏನ್ ಹಿನ್ನೆಲೆ?
ಸುಮಾರು ಇಪ್ಪತ್ತು ವರ್ಷಗಳಿಂದನೇ ಇದು ಚಿನ್ನದ ನಿಕ್ಷೇಪ ಐತಿ ಅಂತೇಳಿ ಎಲ್ಲರೂ ಚೆಕ್ ಮಾಡಕತ್ತಾರ. ಬಟ್ ಇನ್ನೂ ಯಾವುದೂ ಕ್ಲಿಯರಿಟಿ ಇಲ್ಲ. ಮತ್ತೀಗ ಈ ಸಲ ಮತ್ತೆ mangalagatti ಗ್ರಾಮ ತೊಗೊಂಡು ಮತ್ತೆ ಚೆಕ್ ಮಾಡಕತ್ತಾರ. ಮತ್ತು ಅದಕ್ಕೆ ರೈತರು ಕೆಲವು ಮಂದಿ ವಿರೋಧ ಐತಿ. ಉಳುವಂಥ ಭೂಮಿ ಹೋದ್ರೆ ರೈತರ ಜೀವನ ನಡೆಯೋದು ಕಷ್ಟ ಆಕತಿ. ಆದ್ದರಿಂದ ಸಾಧ್ಯವಾದಷ್ಟು ಉಳಿದ್ರೆ ಚಲೋ. ಮತ್ತು ಅದ ಅದ್ರ ಮೀರಿ ಸರ್ಕಾರ ತಗೋತಂತ ಅದಕ್ಕೆ ಯೋಗ್ಯ ಬೆಲೆ ಕೊಟ್ಟರೆ ರೈತರು ಬಗ್ತಾರ ಅನ್ನೋದು ಒಂದು ಆಸೆ.
ಅಲ್ಲಿ ಹಿಂದೇನು ರಂಭಾಪುರಿ ಸ್ವಾಮಿಗಳು ಏನೋ ಒಂದು ಭವಿಷ್ಯವಾಣಿ ಹೇಳಿದ್ರಂತ, ಏನ್ರಿ ಅದು?
ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಎಪ್ಪತ್ತೈದನೇ ಇಸ್ವ್ಯಾಗನ ನಮ್ಮ mangalagatti ಗ್ರಾಮಕ್ಕೆ rambhapuri jagadguru ಬಂದಿದ್ರು.
ಇಪ್ಪತ್ತೈದು
ಅವಾಗ ಊರಾಗ ಯಾವುದೇ ವ್ಯವಸ್ಥೆ ಇಲ್ಲ, ಲೈಟ್ ಇಲ್ಲ, ಕರೆಂಟ್ ಇಲ್ಲ. ಅಂಥದ್ರೊಳಗೆ ಅವ್ರಿಗೆ ಊರಾಗೆಲ್ಲ ಮೆರವಣಿಗೆ ಮಾಡಿ ಅವ್ರ ಮನಸ್ಸಿಗೆ ಬಹಳಷ್ಟು ಖುಷಿಯಾಗಿ ಒಂದು ಧರ್ಮ ಸಭೆಯಲ್ಲಿ ಇದು mangalagatti ಎಲ್ಲ ಮುಂದೊಂದಿನ ಬಂಗಾರ ಗಟ್ಟಿ ಆಕತ್ತಂತೆ ಅವ್ರ ಆಶೀರ್ವಾದ ಮಾಡಿದ್ರೆ ಅದೇ ರೀತಿ ಬಂಗಾರ ಸಿಕ್ಕತ್ತೆ ಅನ್ನೋದು ನಮ್ಮೆಲ್ಲರ ಅನಿಸಿಕೆ ಮತ್ತು ಆಸೆ ಆಗಿದೆ.
ಬಂಗಾರಗಡ್ಡೆ
ಹಿಂದೆ ಯಾವ ಯಾವ ಕಂಪ್ನಿಯವ್ರು ಬಂದು ಮಣ್ಣು ತೊಗೊಂಡ್ರೆ ಗೋಮಾಳದಷ್ಟ ತೊಗೊಂಡ್ರೆ ರೈತರ ಜಮೀನು ತೊಗೊಂಡೋಗಿ
ಇಲ್ಲ, deccan gold mines ತವ್ರು ಏನೋ ಬಂದಿದ್ರಿ. ಗೋಮಾಳ ಅಷ್ಟೇ ಮಾಡಿಲ್ಲ ರೀ, ಪ್ರೈವೇಟ್ ರೈತರ ಲ್ಯಾಂಡ್ ಒಳಗೂ ಡಿಗ್ ಮಾಡ್ಯಾರ ರೀ. ಅದು ಮಾದರಿಗಳು ತೊಗೊಂಡು ಹೋಗ್ಯಾರ ರೀ. ಸುಮಾರು ಅಲ್ಲಿ ರೈತರ ಜಮೀನೇ ಜಾಸ್ತಿ ಐತ್ರಿ, ಗೋಮಾಳಕ್ಕಿಂತ ರೈತರ ಜಮೀನು ಜಾಸ್ತಿ ಐತ್ರಿ. ಬಟ್ ಈಗ ಅವರಿಗೆ ಇವರು ತೋಟಗಾರಿಕೆ ಮಾಡ್ಬೇಕಂದ್ರೆ ಗಿಡ ಹಚ್ಬೇಕು, ಮಾವಿನ ಗಿಡ ಹಚ್ಬೇಕು, ಅದನ್ನ ಇದನ್ನು ಮಾಡ್ಬೇಕಂದ್ರೆ ಈ ಗಣಿಗಾರಿಕೆ ಮೇಲೆ ಮೇಲೆ ಇದು ಸದ್ದು ಕೇಳತೈತೆ ರೀ. ಹಿಂಗಾಗಿ ರೈತರಿಗೆ ಗಿಡ ಹಚ್ಬೇಕು ಬೇಡಪ್ಪು ಅಂತೇಳಿ ಅವ್ರು ಸ್ವಲ್ಪ ಇದು ಹೆದರಿಕೆ ಒಳಗೆ ಆತಂಕದೊಳಗೆ ಇದ್ದಾರೆ.
ಆತಂಕ.
ಅದಕ್ಕೆ ಸರ್ಕಾರದವ್ರು ಒಂದು ಸ್ಪಷ್ಟ ಸಂದೇಶ ಕೊಡಬೇಕು. ಇಲ್ಲಪ್ಪ ಇಲ್ಲಿ ಇಲ್ಲ ಅಂತಂದ್ರೆ ಅವರು ರೈತಕ್ಕೆ ಮಾಡ್ಕೊಂತ ಅವ್ರು ಗಿಡ ಹಚ್ಕೊಂತ ಅವ್ರು ಹೋಗ್ತಾರೋ, ಇಲ್ಲಪ್ಪ ಅಕ್ವೈರ್ ಮಾಡ್ಕೋತೇವೆ ಅಂತಂತಂದ್ರೆ ಗಣಿಗಾರಿಕೆ ಮಾಡ್ರಿ. ಊರ ಪ್ರಮುಖರು ಇರ್ತಾರೋ, ನಿಜನಗೂಡ ಅಂತಾರೋದು ಇರ್ತಾರೋ, ಮಾತಾಡಿಕೊಂಡು ಅದೇನು ಸರ್ಕಾರಿ ಯೋಜನೆ ಇರ್ತೈತಿ ಅವರು ಗಣಿಗಾರಿಕೆ ಮಾಡಿದ್ರೆ ರೈತರೇನು ಅಭ್ಯಂತರ ಅಲ್ರಿ.
ಈಗ ನಿಮ್ಮ ಊರಾಗಿದ್ದು ಕೃಷಿ ಬಿಟ್ಟು ಮತ್ತೇನು ಉದ್ಯೋಗ ಏನಿಲ್ಲ, ಕೃಷಿನೇ ಐತಿ ಈಗ. ಕೃಷಿ ಬಿಟ್ಟು ಮತ್ತೆ ಜಮೀನು ಹೋದ್ರೆ ಏನ್ ಅಂತ ಹೆಂಗ?
ಇಲ್ಲ, ಆಲ್ಮೋಸ್ಟ್ ಏಯ್ಟಿ ಫೈವ್ ಪರ್ಸೆಂಟ್ ಎಲ್ಲ ಕೃಷಿಕರು ಅದಾರ ಸರ್. ಏನೋ ಅಲ್ಲಿಗೆ ಇಲ್ಲಿ ಒಬ್ರು ಇಲ್ಲಿ ಒಬ್ರು ಜಾಬ್ ಮಾಡೋರು ಅದಾರ. ಅವರು ಕೂಡ ಭೂಮಿ ಇದ್ದವ್ರ ಭೂಮಿ ಇದ್ದವ್ರ ಮತ್ತು ಅನಿವಾರ್ಯವಾಗಿ ಅವ್ರಿಗೆ ಜಾಬ್ ಸಿಕ್ಕಿಂದ ಜಾಬ್ ಹೋದವ್ರು ಅದಾರ. ನಾವು ಸುಮಾರು ನಾ ಏಟ್ ತೋತಾ ಇದ್ದೆ ಸರ್. ಏಟ್ ತೋತ ಏಟ್ ತೋದಾಗಿಂದನ ಇಲ್ಲಿ ಗಣಿಗಾರಿಕೆ ಇದನ್ನು ನಡ್ಸತ್ತಾರ ಸರ್. ದಿನಾ ಮೂರು ನಾಲ್ಕು ಬೊಲೆರೋ ಬರುವು. ನಾವು ಸಣ್ಣವರಿದ್ದಾಗ ನಮಗೇನೋ ಕ್ಯೂರಿಯಾಸಿಟಿ ಬರುತ್ತೆ ಸರ್, ಅಲ್ಲಿ ಬಂದು ಏನೋ ಮಾಡತ್ತಾರ ಅಂತೇಳಿ. ಅಲ್ಲಿ ಹೋಗಿ ಅವರೆಲ್ಲ ಡ್ರಿಲ್ಲಿಂಗ್ ಮಾಡೋದು, ಅದೆಲ್ಲ ಮಣ್ಣು ಗಿರಣಿ ಹಿಟ್ಟು ಬೀಳ್ತೈತಲ್ಲ ಸರ್, ಹಂಗೆಲ್ಲ ತೊಗೋದು, ಮಾದರಿ ತೊಗೋದು, ಅದನ್ನೆಲ್ಲ ಮಾಡೋರು ಸರ್. ಈಗ ಡ್ರಿಲ್ ಅಂದ್ರೆ ಈಗ ನಾರ್ಮಲ್ ಡ್ರಿಲ್ ಹೊಡಿತಿರ್ಕಿಲ್ಲ ಸರ್ ಅವರು. ಅದು ಹಿಂಗೆ ಒಪ್ಪಾರಿ ಡ್ರಿಲ್ ಹೊಡಿತಿದ್ರು. ಆಮೇಲೆ ಅದ್ರಾಗೆಲ್ಲ ಮಣ್ಣು ಬೀಳ್ತಿತ್ತು ಸರ್, ಹಿಟ್ಟು ಹಿಟ್ಟು ಬಿದ್ದಂಗೆ. ಅದನ್ನೆಲ್ಲ ನಾವು ಕ್ಯೂರಿಯಾಸಿಟಿಯಿಂದ ಸಣ್ಣವರಿದ್ದಾಗ ನೋಡಕ್ಕೆ ಹೋಗ್ತಿದ್ವಿ ಸರ್. ಅದನ್ನೆಲ್ಲ ಮಾದರಿ ತೊಗೊಂಡು ಹೋಗೋದು, ಅದನ್ನೊಂದು ಪ್ಯಾಕ್ ಮಾಡೋದು. ಆಮೇಲೆ ಸಣ್ಣ ಮಾದರಿ ಅದ್ರ ಆಯಾ ಮಾದರಿ ಟೈಪ್ ಅವ್ರು ಪ್ಯಾಕ್ ಮಾಡ್ಕೊಂಡು ಹೋಗ್ತಿದ್ರು ಸರ್. ಆಮೇಲೆ ದಿನ ಲ್ಯಾಪ್ಟಾಪ್ ತೊಗೊಂಡು ಚೆಕ್ ಮಾಡೋದು, ಮತ್ತು ರೈತರ ಭೂಮಿಯಾಗ ಯಾರು ಅವ್ರಿಗೆ ಎಲ್ಲಿ ಅನಿಸ್ತತಲ್ಲ, ಯಾವ ರೈತರ ಭೂಮಿಯಾಗ ಅಲ್ಲಿ ಇದನ್ನ ಮಾಡೋದು, ಅಲ್ಲಿ ಎಲ್ಲ ಕೌಲಿ ತೆಗೆದು ಅದನ್ನೆಲ್ಲ ಇದನ್ನ ಮಾಡೋದು ಎಲ್ಲ ಮಾಡಿ ಇದನ್ನ ಮಾಡ್ಕೊಂಡು ಹೋಗ್ಯಾರ ಸರ್.
ಅವಾಗಿಂದ ಈ ಆತಂಕ ಇದೆ.
ಹಾಂ, ಅವಾಗಿಂದ ಆತಂಕ ಐತೆ ಸರ. ಇದಕ್ಕೆ ದಯವಿಟ್ಟು ಏನು ಗೌರ್ಮೆಂಟ್ದವ್ರು ಏನೈತಲ್ಲ ಕ್ಲಿಯರಿಟಿ ಕೊಡ್ಬೇಕು ಸರ್. ಏನಾಗತ್ತಂದ್ರೆ ಈಗ ಹೆಸರು ಬಂದ್ಬಿಟ್ಟೈತೆ ಸರ್, ಮಂಗಳಗಟ್ಟಿಯಾಗ gold mining ಐತಿ ಅಂತೇಳಿ. ಏನು ಇದರಿಂದ ಏನು ಒಂದು ಡಿಸ್ಅಡ್ವಾಂಟೇಜ್ ಏನಾಗತ್ತಂದ್ರೆ ರಿಯಲ್ ಎಸ್ಟೇಟ್ಗಳೆಲ್ಲ ಗಾಳ ಹಾಕತ್ತಾವ ಸರ್. ಪಾಪ ಗೌರ್ಮೆಂಟ್ ಒಂದು ಕ್ಲಿಯರಿಟಿ ಕೊಡ್ತಂದ್ರೆ ರೈತರ ಭೂಮಿ ಉಳಿತೈತೆ ಸರ್. ಅಕಸ್ಮಾತ್ ಹೆಚ್ಚಿಗೆ ಬೆಲೆನೂ ಮಾರ್ಬೋದು ಗೌರ್ಮೆಂಟ್ ಒಂದು ಇದು ಆತಂದ್ರೆ. ಈಗ ರಿಯಲ್ ಎಸ್ಟೇಟ್ಗಳು ಅವ್ರು ಏನು ಹಿಡ್ದ ಎಲ್ಲ ಸೈಟ್ ಮಾಡಿ ಹೋಗೋದು ಬಿಡ್ತಾರೆ, ಫಲವತ್ತಾದ ಭೂಮಿ ಸರ್. ಈಗ ರೈತ ಅಲ್ಲಿ ಮಟ್ಟ ಅಲ್ಲಿವರೆಗೆ ಯಾರು ಅವ್ರು ಗೌರ್ಮೆಂಟ್ ಕ್ಲಿಯಾರಿಟಿ ಕೊಟ್ರೆ ಅವ್ರ ಮನೆಗೆ ಸ್ಟಾರ್ಟ್ ಮಾಡುವಾಗ ಉತ್ಪನ್ನ ತಕೊಂತಾನೆ ಸರ್ ಅದ್ರೊಳಗೆ. ಈಗ ಅವರು ಸೈಟ್ ಮಾಡಿ ಹೋಗಿ ಹೋಗ್ಬಿಟ್ರಂದ್ರೆ ಸರ್ ಅದು ಎಂದೋ ಏನೋ ಸರ್ ಸೇಲ್ ಆಗೋದು. ಹಿಂಗಾಗಿ ರೈತರ ಭೂಮಿ ಉಳಿಸ್ಬೇಕು ಅನ್ನೋದೊಂದು ನಮ್ದು ಆಸೆ ಐತೆ ಸರ್. ಮತ್ತು ಇದಕ್ಕೆ ಸರ್ಕಾರದವ್ರ ಒಂದು ಸ್ಪಷ್ಟವಾದ ಕ್ಲಿಯಾರಿಟಿ ಕೊಡ್ಬೇಕು ಸರ್, ಮಾಡ್ತೇವಿ ಅಥವಾ ಇಲ್ಲ ಅನ್ನೋದು.
ಈಗ ಏನಂದ್ರೆ ಮತ್ತೆ ಸುಮ್ಮನೆ ಅಂದ್ರೆ ಪದೇ ಪದೇ ಹಿಂಗ್ ಬರ್ತೈತೆ, ಒಂದು ಕ್ಲಿಯಾರಿಟಿ ಕೊಡ್ಬೇಕಂತ ಸರ್.
ಈಗ ಬಂಗಾರದ ನಿಕ್ಷೇಪ ಮಾಡೋದೇ ಕರೆ ಆದ್ರೆ, ಅವ್ರ ಫ್ಯಾಕ್ಟ್ರಿ ಹಾಕೋದೇ ಕರೆ ಆದ್ರೆ, ಸುಮಾರು ಈಗ ಅಲ್ಲಿ ಏನು ಮ್ಯಾಲ ಬಡ್ಡಿ ಐತಿ ಬಂಗಾರದ ಕಣಿವೆ ರೀ, ಮ್ಯಾಲ ಬಂಗಾರದ ಕಣಿವೆಯಿಂದ ಸರೌಂಡಿಂಗ್ ನಾಲ್ಕು ಕಿಲೋಮೀಟ್ರ್ ಅಂತ ಹೇಳಿದಾರೆ ಈಗ ಅವ್ರು. ಸುಮಾರು ನಾಲ್ಕು ಕಿಲೋಮೀಟ್ರಿಂದ ರೌಂಡ್ ಆದ್ರೆ mangalagatti ಗ್ರಾಮದ ಸೊಳ ಕೇಳ್ಬೇಕಾಗ್ತೈತಿ. ಯಾಕಂದ್ರೆ ಎಲ್ಲ ಬಡ ಜನರು ಅದಾರ, ಸ್ವಲ್ಪ ಮಧ್ಯಮ ವರ್ಗದವ್ರು ಅದಾರ, ಎಲ್ಲರೂ ಮನೆ ಕಟ್ಕೊಂಡಿದಾರೆ. ನಾಳೆ ಫ್ಯಾಕ್ಟ್ರಿ ಆತಂದ್ರೆ ಧೂಳು ಎದ್ದು ಭಯಂಕರ ವಾತಾವರಣ ಹದಗೆಟ್ರಿ, ಪೂರ ಹದಗೆಟ್ಟು ವಾತಾವರಣ ಕಲುಷಿತ ಆಗ್ತೈತಿ. ಅವಾಗ ಈ ಎಲ್ಲ ಊರ್ ಕಿತ್ತು ಬೇರೆ ಕಡೆ ಹೋಗಿ ಹಾಕೊಳ್ಳೋದಂದ್ರೆ ಭಾಳಷ್ಟು ಜನರಿಗೆ ತೊಂದರೆ ಆಕತಿ ಅನ್ನೋಂಥದ್ದು ಮೇನ್ ಪಾಯಿಂಟ್ ರೀ ಮೊದಲೇ.
ಹಾಂ,
ಮತ್ತು ಇಲ್ಲಿ ಫ್ಯಾಕ್ಟ್ರಿ ಹಾಕಿದ ಮ್ಯಾಗ ಮತ್ತು ಧೂಳು ಟ್ರಕ್ ಟ್ರಕ್ ಬಂದಾಗ ಎಲ್ಲ ವಾತಾವರಣ ಕೆಟ್ಟ ಬಿಡತ್ತೆ. ಇಲ್ಲಿ ಇರಾಕ ಬದುಕಲಿಕ್ಕೆ ಜೀವನ ಮಾಡ್ಲಿಕ್ಕೆ ಭಾಳಷ್ಟು ತೊಂದರೆ ಆಕತಿ.
ಅದಕ್ಕೋಸ್ಕರ ಎಲ್ಲ ಗ್ರಾಮಸ್ಥರು ವಿರೋಧ ಐತಿ.
ಮತ್ತು ಏನೂ ಡೆವಲಪ್ಮೆಂಟು ಆಗೋಲ್ಲ ಇಲ್ಲಿ. ಒಂದು ಖನಿಜ ಕೊಟ್ಬಿಟ್ರೆ ಅಂದ್ರೆ ಇಲ್ಲಿ ಏನೂ ಡೆವಲಪ್ಮೆಂಟ್ ಆಗೋಲ್ಲ, ಇದ್ದು ಡೆವಲಪ್ಮೆಂಟು ಹಾರ್ಗೆಡ್ದು ಹೋಕತಿ. ಇಲ್ಲಿರ್ತಕ್ಕಂಥ ಜನರು ಬದುಕಲಿಕ್ಕೆ ಬಹಳಷ್ಟು ಕ ದುಷ್ಟಕರ ಕಷ್ಟಕರ ಆಕತ್ತೆ ಅಂತ ಒಂದು ಮಾತು.
ಅದಕ್ಕೂ ಒಂದು ಕ್ಲಿಯಾರಿಟಿ ಕೊಡ್ಬೇಕು.
ಇದು ಏನಂತಂದ್ರೆ mangalagatti ಗ್ರಾಮಸ್ಥರು ಹೇಳೋದು ಏನು ಚಿನ್ನದ ನಿಕ್ಷೇಪ ವಿಷಯ ಬಂದಾಗ ಮಾತ್ರ ಏನಂತ ನಮ್ಮ ಗ್ರಾಮದ ವಿಷಯ ಚರ್ಚೆಗೆ ಬರುತ್ತೆ. ಆದ್ರೆ ಯಾವುದೇ ರೀತಿ ಕ್ಲಿಯಾರಿಟಿಯನ್ನು ಇವತ್ತಿನವರೆಗೂ ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಕೆಲವು ಆತಂಕ ಮತ್ತು ಗೊಂದಲದಲ್ಲಿ ನಾವು ದಿನ ದುಡುವಂತ ಕೆಲಸ ಆಗ್ತಾ ಇದೆ. ಅದ್ರ ಜೊತೆಗೆ ಭವಿಷ್ಯಕ್ಕೆ ಬೇಕಾಗುವಂತ ಬಹು ವರ್ಷಗಳ ಆದ ಆದಾಯ ಸಿಗುವಂತ ಒಂದು ಬೆಳೆಯನ್ನು ಕೂಡ ಬೆಳೆದಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹೀಗಾಗಿ ಸರ್ಕಾರ ಒಂದು ಸ್ಪಷ್ಟತೆ ಕೊಡಬೇಕು. ಅದ್ರ ಜೊತೆಗೆ ಇಲ್ಲಿರುವಂತ ಗ್ರಾಮಸ್ಥರ ಆರೋಗ್ಯ ಮತ್ತು ಜೀವನದ ಬಗ್ಗೆನೂ ಕೂಡ ಅಂತ ಸರ್ಕಾರ ಒಂದು ಕಾಳಜಿಯನ್ನು ವಹಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದು, ಸರ್ಕಾರದ ಮಟ್ಟದಲ್ಲಿ ಇನ್ನೂವರೆಗೂ ಕೂಡ ಯಾವುದೇ ರೀತಿ ಒಂದು ಸ್ಪಷ್ಟತೆ ಬರ್ತಲ್ಲ. ಆದ್ರೆ ಯಾವಾಗ ಯಾವ ಚಿನ್ನದ ನಿಕ್ಷೇಪದ ವಿಷಯಗಳು ಬರ್ತದೆ, ರಾಜ್ಯದಲ್ಲಿ ಚಿನ್ನದ ನಿಕ್ಷೇಪಕ್ಕೆ ಸಂಬಂಧಪಟ್ಟ ಅನ್ವೇಷಣೆ ನಡೆಸ್ತೀವಿ ಅನ್ನೋದನ್ನು ಮಾತ್ರ ಹೇಳ್ತಾ ಇದ್ದಾರೆ. ಹೀಗಾಗಿ ಒಂದು ಸ್ಪಷ್ಟತೆಯನ್ನು ಕೊಡಬೇಕು ಅನ್ನುವಂತ ಒಂದು ಮಾತುಗಳನ್ನ ಇಲ್ಲಿನ ಗ್ರಾಮಸ್ಥರು ಈಗ ಹೇಳ್ತಾ ಇದ್ದಾರೆ. D V Kamar, Republic Kannada, Dharwad.